ಈ ಜಾಗದ ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ Rama ಬಂಟ ಹನುಮ. ಹನುಮಂತನ ವಿಶೇಷತೆ ಏನಪ್ಪಾ ಅಂದ್ರೆ ಎಲ್ಲಾ ತರ ಎಲ್ಲ ಕಡೆ ಇರ್ತಾನಲ್ಲ ಹನುಮಪ್ಪ, ಆ ರೀತಿ ಅಲ್ಲಿ ಇಲ್ಲಿ ಹನುಮಂತನ ವಿಶೇಷತೆನೇ ಬೇರೆ ಐತಿ. ಏನಪ್ಪಾ ಅಂತಂದ್ರೆ ಹನುಮಂತ ಸ್ವಯಂ ಉದ್ಭವ ಆಗಿದಾನ ಒಂದು ಕಲ್ಲ ಮೇಲೆ. ಆ ಜಾಗ ಯಾವ್ದಪ್ಪ ಅಂತಂದ್ರ ಇದ ನೋಡ್ರಿ, ಆ ಜಾಗ habbanatti. Habbanatti ಸ್ವಯಂಭೂ ಹನುಮಂತನ ದೇವಸ್ಥಾನಕ್ಕೆ ಬಂದೆವು. ಬರ್ರಿ ನೋಡುನು ಒಳಗೆ ಯಾವ ರೀತಿ ಐತಿ ಏನೈತಿ. ಅದ್ರ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಮಲಪ್ರಭಾ ನದಿ ದಂಡಿಗೆನ ಐತಿ ಹನುಮಪ್ಪ ಇದು. ಇದನ್ನ ನಾವು ತೋರಿಸ್ತೇವೆ ನಿಮ್ಗೆ, ಒಳಗೆ ಹೋಗುಂ ಬರ್ರಿ. ಮಲಪ್ರಭಾ ನದಿ ದಂಡಿಗೆನ ಈ ಹನುಮಂತನ ದೇವಸ್ಥಾನ ಐತಿ. ಇದು ಮಳೆಗಾಲದಾಗ ಇಲ್ಲಿವರೆಗೂ ನೀರು ಬರ್ತೈತಿ. ಇದು ಈಗ ನೀರು ಸ್ವಲ್ಪ ಕಮ್ಮಿ ಐತಿ. ಇದೇನು ಫುಲ್ ಕಾಣತೈತಲ್ಲ ನಿಮ್ಗೆ, ಈ ಫೂಲ್ ಎಲ್ಲ ಫುಲ್ ಪ್ಯಾಕ್ ಆಗಿರ್ತೈತಿ ಮಳೆಗಾಲದಾಗ.